ನಗರಸಭೆ ನೋಡೋಣ ಸರ್, ಇಪ್ಪತ್ತಾರನೇ ತಾರೀಕು ಡೇಟ್ ಫಿಕ್ಸ್ ಆಗಿದೆ. Mulbagal ಕೋಲಾರ ಇಪ್ಪತ್ತೇಳರಲ್ಲಿ ಇವತ್ತೆಲ್ಲ ನೋಟಿಫಿಕೇಶನ್ ಮಾಡಿದ್ದಾರೆ, ಕಳಿಸ್ಕೊಡ್ತಾರೆ ಇವತ್ತೆಲ್ಲ ನೋಟಿಸಸ್. ನೋಡೋಣ ಏನಾಗುತ್ತೆ. ಹೋದ್ಸಲ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತಲ್ಲ, ಅದಕ್ಕೆ ಸ್ವಲ್ಪ ಹಿಂದೇಟ್ ಹಾಕಿದ್ವಿ. ನೋಡೋಣ ಏನು ಮಾಡೋಣ.
Mulbagal ಕೋಲಾರ
ನೀವೇ ಹ್ಯಾಂಡಲ್ ಮಾಡ್ತೀರಾ?
ಹಾಂ,
ನೀವೇ ಹ್ಯಾಂಡಲ್ ಮಾಡ್ತೀರಾ ಇಲ್ಲ?
ನಗರಸಭೆ Mulbagal.
ನಗರ ಹ್ಯಾಂಡಲ್ ಮಾಡ್ತೀವಿ, ಹ್ಯಾಂಡಲ್ ಮಾಡ್ತೀವಿ, ಮಾಡ್ತಾ ಇರೋದಿಲ್ಲ, ಹ್ಯಾಂಡಲ್ ಮಾಡ್ತೀವಿ, ಹುಷಾರಾಗಿ ಹ್ಯಾಂಡಲ್ ಮಾಡ್ತೀವಿ.
ಅಭ್ಯರ್ಥಿ ಅಭ್ಯರ್ಥಿಗಳು
ಹಾಂ, ಅಭ್ಯರ್ಥಿ ಎಲ್ಲರನ್ನೂ ಕೌನ್ಸಿಲರ್ಸ್ನ ಕೇಳಿ ಆಮೇಲೆ ಡಿಸೈಡ್ ಮಾಡೋದು ಅಭ್ಯರ್ಥಿ. ಅದುವರೆಗೂ ಅಭ್ಯರ್ಥಿ ಡಿಸೈಡ್ ಮಾಡೋದು.
ಬಂದಿರೋದು.
ನಗರಸಭೆ ನೋಡೋಣ ಸರ್, ಇಪ್ಪತ್ತಾರನೇ ತಾರೀಕು ಡೇಟ್ ಫಿಕ್ಸ್ ಆಗಿದೆ. Mulbagal ನಗರಸಭೆ ನೋಡೋಣ ಸರ್, ಇಪ್ಪತ್ತಾರನೇ ತಾರೀಕು ಡೇಟ್ ಫಿಕ್ಸ್ ಆಗಿದೆ. Mulbagal ಕೋಲಾರ ಇಪ್ಪತ್ತೇಳರಲ್ಲಿ ಇವತ್ತೆಲ್ಲ ನೋಟಿಫಿಕೇಶನ್ ಮಾಡಿದ್ದಾರೆ, ಕಳಿಸ್ಕೊಡ್ತಾರೆ ಇವತ್ತೆಲ್ಲ ನೋಟಿಸಸ್. ನೋಡೋಣ ಏನಾಗುತ್ತೆ. ಹೋದ್ಸಲ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತಲ್ಲ, ಅದಕ್ಕೆ ಸ್ವಲ್ಪ ಹಿಂದೇಟ್ ಹಾಕಿದ್ವಿ. ನೋಡೋಣ ಏನು ಮಾಡೋಣ.
Mulbagal ಕೋಲಾರ
ನೀವೇ ಹ್ಯಾಂಡಲ್ ಮಾಡ್ತೀರಾ?
ಹಾಂ,
ನೀವೇ ಹ್ಯಾಂಡಲ್ ಮಾಡ್ತೀರಾ ಇಲ್ಲ?
ನಗರಸಭೆ Mulbagal.
ನಗರ ಹ್ಯಾಂಡಲ್ ಮಾಡ್ತೀವಿ, ಹ್ಯಾಂಡಲ್ ಮಾಡ್ತೀವಿ, ಮಾಡ್ತಾ ಇರೋದಿಲ್ಲ, ಹ್ಯಾಂಡಲ್ ಮಾಡ್ತೀವಿ, ಹುಷಾರಾಗಿ ಹ್ಯಾಂಡಲ್ ಮಾಡ್ತೀವಿ.
ಅಭ್ಯರ್ಥಿ ಅಭ್ಯರ್ಥಿಗಳು.
ಹಾಂ, ಅಭ್ಯರ್ಥಿ ಎಲ್ಲರನ್ನೂ ಕೌನ್ಸಿಲರ್ಸ್ನ ಕೇಳಿ ಆಮೇಲೆ ಡಿಸೈಡ್ ಮಾಡೋದು ಅಭ್ಯರ್ಥಿ. ಅದುವರೆಗೂ ಅಭ್ಯರ್ಥಿ ಡಿಸೈಡ್ ಮಾಡೋದು.
ಬಂದಿರೋದು.
ನಗರಸಭೆ ನೋಡೋಣ ಸರ್, ಇಪ್ಪತ್ತಾರನೇ ತಾರೀಕು ಡೇಟ್ ಫಿಕ್ಸ್ ಆಗಿದೆ. Mulbagal ಕೋಲಾರ.